ಏನಾದ್ರು ಅಹವಾಲುಗಳು ಕೇಳ್ತೀವಿ, ಪರಿಹಾರ ಮಾಡ್ತೀವಿ.
ಸರ್, ಏನು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಎಲ್ಲ ದಲಿತ ಶಾಸಕರು?
ಏನು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾರು ಹೊಂಟಿದಾರೆ?
ನೀವು ಹೋಗ್ತಾ ಇದ್ದಾರೆ ಸರ್? ಪರಮೇಶ್ವರ್ ಅವರು.
ಯಾರೇ ಯಾರು ಹೇಳ್ರಿ? ನಾ ಏನು ಹೊಂಟಿಲ್ಲ ಇಲ್ಲೇ.
ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್, ಡೆಲ್ಲಿ ಆಫ್ಟರ್ ಡೆಲ್ಲಿ ಎಲೆಕ್ಷನ್ ಆದ್ಮೇಲೆ ಬಾ ಅಂತ ಹೈಕಮಾಂಡ್ ಕೂಡ ಹೇಳಿದೆ ಅಂತ ಸರ್.
ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾವೆಲ್ಲ ಹೊಂಟಿಲ್ಲ. ಹೋಗೋದಾದ್ರೆ ನಿಮ್ಗೆ ಹೇಳ್ತೀವಿ, ಅಡ್ವಾನ್ಸ್ ಆಗಿ ಹೇಳ್ತೀನಿ.
ಅಲ್ಲ ಸರ್, ದಲಿತ ಶಾಸಕ, ದಲಿತ ಸಚಿವರೆಲ್ಲರೂ ಕೂಡಿ ಹೋಗ್ತಾ ಇದ್ದಾರೆ
ಇಲ್ಲ ಇಲ್ಲ ಇಲ್ಲ, ಯಾರು ಹೊಂಟಿಲ್ಲ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಅವ್ರು ಹೋಗೋರು ಹೋಗ್ಬೋದು, ನಾವು ಅವ್ರು ಏನು ಹೋಗ್ತಾರೆ ಗೊತ್ತಿಲ್ಲ ಅದು.
ಸರ್. ಡಿ ಕೆ ಶಿವಕುಮಾರ್ ಆಪ್ತ ಶಾಸಕರೆಲ್ಲರೂ ಕೂಡ ಆ, ಈ ಮುಂದಿನ ಸಿ ಎಂ ಡಿ ಕೆ ಶಿವಕುಮಾರ್ ಅಂತ ಹೇಳ್ತಿರುವಂಥದ್ದು ಸರ್.
ಅದಕ್ಕೆ ಸ್ವಾಭಾವಿಕ ಹೇಳ್ಬಾರ್ದು, ಯಾಕೆ ಹೇಳ್ಬಾರ್ದು?
ಹ್ಞೂ ಸರ್, ಅದ್ರ ಕೆಲವು ಕೆಲವೇ
ಹೈಕ
ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ಶಾಸಕರು ಹೇಳ್ಬಾರ್ದಂತ ಇಲ್ಲಿ ಕಾಯ್ದೆಲ್ಲ ಈಗಾಗಲೇ ಹೇಳಿದ್ದಾರೆ, ಹೇಳ್ತಿರ್ತಾರೆ.
ತಿಂಗಳಲ್ಲಿ ಹ್ಞೂ
ಅದಿನ್ನ ತಪ್ಪಂತ ಹೇಳಲಿಕ್ಕಾಗೋಲ್ಲ.
ಅಲ್ಲ ಸರ್, ಪವರ್ ಶೇರಿಂಗ್ ವಿಚಾರವಾಗಿ ಪ್ರಸ್ತಾಪ ಆಗಿರುವಂಥದ್ದು, ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗ್ತಾರೆ ಅನ್ನೋ ಮಾತು.
ಇಲ್ಲ ಇಲ್ಲ, ಅದು ನಮಗೆ ಗೊತ್ತಿಲ್ಲ. ನೀವು ಹೇಳಿ, ನಾವು ಹೇಳಿಲ್ಲ.
ಸರ್, ಹೈಕಮಾಂಡ್ ಸೂಚನೆ ನೀಡಿದೆ, ಯಾರೂ ಮಾತಾಡಕ್ಕೆ ಹೋಗಬೇಡಿ ಈ ಕುರಿತು ಅಂತ ಹೇಳಿ. ಆದ್ರೂ ಸಹಿತ ಇಷ್ಟು ಚರ್ಚೆ ನಡೀತಾ ಇದೆ.
ಇಲ್ಲ, ಹಂಗೆ ಹಂಗೇನಿಲ್ಲ. ಯಾರು ಹಂಗೇನ ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದಂಗೆ ಹೇಳ್ತಾರೆ ಅಷ್ಟೇ. ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದು.
ಆದರೂ ಸರ್, ಎಲ್ಲರೂ ಮಾತಾಡ್ತಾನೆ ಇದ್ದಾರೆ ಸರ್ ಚರ್ಚೆ.
ಸರ್, ಈ ಭಾಗಕ್ಕೆ ನೀವು ಯಾಕೆ ಮುಖ್ಯಮಂತ್ರಿ ಆಗಬಾರ್ದ್ರಿ ಉತ್ತರ ಕರ್ನಾಟಕ?
ಹೈಕಮಾಂಡ್ ಆದೇಶ ಬರಲ್ಲ.
ಇಲ್ಲ, ಅದು ಈಗ ಇಲ್ಲೇ ಇಲ್ಲ. ಇನ್ನ ಇಪ್ಪತ್ತೆಂಟು ಅಂತ ಹೇಳಿದ್ರೆ ನೋಡಿ ಈಗ.
ಸರ್, ಬೆಳಗಾವಿಯಲ್ಲಿ ತಹಶೀಲ್ದಾರ್ ಮನೆ ಮೇಲೆ ರೇಡ್ ಆಗುತ್ತೆ ಸರ್. ನಾಲ್ಕು ಕೋಟಿಗೂ ಹೆಚ್ಚು ಹಣ ಸಿಗುತ್ತೆ. ಇನ್ನೂ ಅವ್ರ ಮೇಲೆ ಕ್ರಮ ಇಲ್ಲ, ಅಲ್ಲೇ ಜಾಬ್ ಮಾಡ್ತಾರೆ.
ಯಾ ಯಾವಾಗ ರೀ?
ಅಣ್ಣ, ಮೊಬೈಲ್ ತೆಗ್ರಿ, ಮೊಬೈಲ್ ತೆಗ್ರಿ.
ಯಾವಾಗ ಇನ್ನ
ಹಾಂ, ಖಾನಾಪುರ ತಹಶೀಲ್ದಾರ್ ಸರ್, ಕಳೆದ ವಾರ ಆಗಿದೆ ಸರ್ ಅವರ.
ನಾಲ್ಕು ಕೋಟಿ ಇಲ್ಲೇ ಇದ್ರೆ ಕ್ಯಾಶ್ ಅಷ್ಟಾಗೈತದ.
ಹೌದು ಸರ್.
ಹಾಂ ಸರ್.
ಹಾಂ, ದಾಖಲೆಗಳು ಏನಿರ್ಬೇಕು, ಅದು ಕೃಷಿ ಇರ್ಬೇಕು.
ಹ್ಞೂ ಸರ್.
ಅದು ಸ- ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಾರೆ ಲೋಕಾಯುಕ್ತದಿಂದ ಬರ್ಬೇಕದು ನಮಗೆ.
ಸರ್, ಈಗ ಪ್ರಯಾ
ಹಾಂ ಸರ್.
ಶಿಫಾರಸ್ ಬಂದ್ಮ್ಯಾಗ ಆ್ಯಕ್ಷನ್ ತೊಗೋತಾರೆ, ಡೈರೆಕ್ಟ್ ತೊಗೊಳಿಕ್ ಬರಂಗಿಲ್ಲ.
ಸರ್, ಪ್ರಯಾಗ್ರಾಜ್ ಕುಂಭಮೇಳಕ್ಕೆ D C M D K Shivakumar ಹೋಗಿರುವಂಥದ್ದು, ತಾವೇನಾದ್ರೂ ಹೋಗ್ತೀವಿ
ಹ್ಞೂ, ಇಲ್ಲೇ ಅದಲ್ಲ, ಇಲ್ಲೇ ಇಲ್ಲೇ ಹೋಗ್ತೇವೆ ನಾವು.
ಸರ್? ಮಲ್ಲಿಕಾರ್ಜುನ್.
ಕೃಷ್ಣಾ ನದಿ ಇದೆ ಇಲ್ಲೇ, ಹಿರಣ್ಯಕೇಶಿ ಇದೆ, ಘಟಪ್ರಭಾ ಇದೆ, ಇಲ್ಲೇ ನಮ್ಮ ಮಾಡ್ಬೋದಲ್ಲ.
ಹೌದು ಸರ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರುವಂಥದ್ದು, ಕುಂಭಮೇಳದಲ್ಲಿ ಸಾಕಷ್ಟು ಸಾವುಗಳಾಗಿದ್ದಾವೆ, ಏಳ್ನೂರಕ್ಕೆ ಹೆಚ್ಚು ಸಾವುಗಳಾಗಿದ್ದಾವೆ, ಆದರೆ ಮೂವತ್ತು ಮಂದಿ ಮಾತ್ರ ಉತ್ತರ ಪ್ರದೇಶ ಸರ್ಕಾರ
ಗೊತ್ತಿಲ್ಲ, ತನಿಖೆ ಆಗ್ಬೇಕಲ್ಲ, ಎಷ್ಟದು ನಮಗೆ ಗೊತ್ತಿಲ್ಲಲ್ಲ.
ಹ್ಞೂ ಸರ್.
ಹೆಚ್ಚಾಗಿರ್ಬೋದು ಅಂತ ಒಂದು ಅಂದಾಜಿದೆ, ಯಾಕಂದರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಿರ್ಬೋದು. ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಎಷ್ಟಾಗಿದೆ ಅಂತ ನಿಖರವಾಗಿ.
Okay okay okay.